ಪ್ರೇಮವಿಲ್ಲದ ವಿದ್ಯೆ ವ್ಯರ್ಥ, ಪ್ರೇಮವಿಲ್ಲದ ವಿದ್ಯೆ ವ್ಯರ್ಥ. ಹೊತ್ತಿಗೆಯ ನೋದಿ ಸತ್ತಿಹುದು ಜಗವೆಲ್ಲ, ಪುಸ್ತಕವನೋದಿ ಸತ್ತಿಹುದು ಜಗವೆಲ್ಲ. ಮೊಬೈಲ್ಗಳ ನೋಡಿ ತೀಡಿ ಮಲಗಿಹುದು ಜಗವೆಲ್ಲ. ಆದರೂ ಆಗಲಿಲ್ಲ ಯಾರೂ ಪಂಡಿತ, ಆದರೂ ಆಗಲಿಲ್ಲ ಯಾರೂ ಪಂಡಿತ. ಕಲ್ಲ ಪೂಜಿಸಿ ಹರಿ ದೊರೆ ಒಡೆ, ನಾ ಪೂಜಿಸುವೆ ಗಿರಿಯ. ಕಲ್ಲ ಪೂಜಿಸಿ ಹರ ದೊರೆ ಒಡೆ, ನಾ ಪೂಜಿಸುವೆ ಮಹಾಗಿರಿಯ. ಮಿಗಿಲು ಅದಕ್ಕಿಂತ ಬೀಸೋ ಕಲ್ಲು, ಮಿಗಿಲು ಅದಕ್ಕಿಂತ ಬೀಸೋ ಕಲ್ಲು, ಬೀಸಿ ಉಂಬೋದು ಜಗವಯ್ಯ, ಬೀಸಿ ಉಣ್ಣೋದು ಜಗವಯ್ಯ. ಎಲ್ಲ ವಿದ್ಯೆಯ ಗುರಿ ಪ್ರೇಮ, ಎಲ್ಲ ವಿದ್ಯೆಯ ಗುರಿ ಪ್ರೇಮ. ಎಲ್ಲೆಲ್ಲಿ ಹುಡುಕುವೆ ನನ್ನ ಅಯ್ಯ, ಎಲ್ಲೆಲ್ಲಿ ಹುಡುಕುವೆ ನನ್ನ, ಎಲ್ಲೆಲ್ಲಿ ಹುಡುಕುವೆ ನನ್ನ ಅಕ್ಕ, ಎಲ್ಲೆಲ್ಲಿ ಹುಡುಕುವೆ ನನ್ನ. ಕಾಬಾದಲ್ಲಿಲ್ಲ, ಕೈಲಾಸದಲ್ಲಿಲ್ಲ, ಮೆಕ್ಕಾದಲ್ಲಿಲ್ಲ, ಅಯೋಧ್ಯೆಯಲ್ಲಿಲ್ಲ, ಅಲ್ಲ ನಾನಲ್ಲವಲ್ಲ, ಈಶ್ವರನು ನಾನಲ್ಲವಲ್ಲ, ಶ್ರೀರಾಮ ನಾನಲ್ಲವಲ್ಲ, ಶ್ರೀ ಯೇಸು ನಾನಲ್ಲವಲ್ಲ. ಎಲ್ಲೆಲ್ಲಿ ಹುಡುಕುವೆ ನನ್ನ ಅಕ್ಕ, ಎಲ್ಲೆಲ್ಲಿ ಹುಡುಕುವೆ ನನ್ನ. ಅಲ್ಲ ನಾನಲ್ಲ, ಅಲ್ಲೆಲ್ಲೂ ನಾನಿಲ್ಲ, ಎಲ್ಲೆಲ್ಲಿ ಹುಡುಕುವೆ ನನ್ನ ಅಣ್ಣ, ಎಲ್ಲೆಲ್ಲಿ ಹುಡುಕುವೆ ನನ್ನ.
ಸಿಗಲಾರೆ ನಾನು ಕರ್ಮದೊಳಗೆಲ್ಲೂ, ಯೋಗ ಯೋಗ ವೈರಾಗ್ಯದ ಮರ್ಮದಲ್ಲೂ. ಸಿಗಲಾರೆ ನಾನು ಕರ್ಮದೊಳಗೆಲ್ಲೂ, ಯೋಗ ವೈರಾಗ್ಯದ ಮರ್ಮದಲ್ಲೂ. ನಿನ್ನೊಳಗೆ ನೀ ಹುಡುಕು ನನ್ನ, ನಿನ್ನೊಳಗೆ ನೀ ಹುಡುಕು ನನ್ನ, ಇರುವೇನು ನಾನಲ್ಲೇ ಅಣು ಅಣುವಿನಲ್ಲೂ, ಇರುವೇನು ನಾನಲ್ಲೇ ಕಣಕಣಗಳಲ್ಲೂ, ಇರುವೇನು ನಾನಲ್ಲೇ ಅಣು ಅಣುವಿನಲ್ಲೂ, ಇರುವೇನು ನಾನಲ್ಲೇ ಕಣಕಣಗಳಲ್ಲೂ. ದಾಸ ಕಬೀರ ಹೇಳುತ್ತಾನೆ, ಕೇಳು ಕಬೀರ ಹೇಳುತ್ತಾನೆ. ಎಲ್ಲಾರ ಮನದಲ್ಲಿ ಅವನಿರುತ್ತಾನೆ, ಎಲ್ಲಾರ ಎದೆಯಲ್ಲಿ ಅವಳಿರುತ್ತಾಳೆ, ಎಲ್ಲಾರ ಮನದಲ್ಲಿ ಅವಳಿರುತ್ತಾಳೆ, ಎಲ್ಲಾರ ಎದೆಯಲ್ಲಿ ಅವನಿರುತ್ತಾನೆ. ಎಲ್ಲೆಲ್ಲಿ ಹುಡುಕುವೆ ನನ್ನ ಅಯ್ಯ, ಎಲ್ಲೆಲ್ಲಿ ಹುಡುಕುವೆ ನನ್ನ, ಎಲ್ಲೆಲ್ಲಿ ಹುಡುಕುವೆ ನನ್ನ ಅಣ್ಣ, ನಿನ್ನೊಳಗೆ ನೀ ಹುಡುಕು ನನ್ನ. ಇರುವೇನು ನಾನಲ್ಲೇ ಅಣು ಅಣುವಿನಲ್ಲೂ, ಇರುವೇನು ನಾನಲ್ಲೇ ಕಣಕಣಗಳಲ್ಲೂ, ಎಲ್ಲೆಲ್ಲಿ ಹುಡುಕುವೆ ನನ್ನ ಅಪ್ಪ, ನಿನ್ನೊಳಗೆ ನೀ ಹುಡುಕು ನನ್ನ.
ಅದ್ಭುತ ಸರ್, ತುಂಬ ಚೆನ್ನಾಗಿ ಹಾಡಿದ್ರಿ. ಒಂದೊಂದು ಸಾಲಿನಲ್ಲೂ ಕೂಡ ಎಷ್ಟು ಅರ್ಥ ಇದೆ. ಹ್ಮ್.